ವಿಶ್ವ ಕಾರ್ಮಿಕ ದಿನದ ಅಂಗವಾಗಿ ಮೇ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಕಾರ್ಮಿಕರ ಬೃಹತ್ ಜಾಥಾ ನಡೆಯಿತು. ಸಿಐಟಿಯು ನೇತೃತ್ವದಲ್ಲಿ ನಡೆದ ಜಾಥಾ ಯಶಸ್ವಿಯಾಗಿ ಆರಂಭವಾಗಿತ್ತು. ನಗರದ ಸಿಲ್ವರ್ ಜುಬಿಲಿ ಪಾರ್ಕ್ ಬಳಿಯಿಂದ ಹೊರಟ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಮತ್ತು ಕಾರ್ಮಿಕರು ಘೋಷಣೆಗಳನ್ನು ಕೂಗುತ್ತಾ ಸರ್ಕಾರದ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮುಖಂಡರಾದ ಶ್ರೀ ಕುಮಾರಿ ಅವರು, ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅಮೆರಿಕಾದ ಚಿಕಾಗೋ ನಗರದಲ್ಲಿ ಹೇ ಮಾರ್ಕೆಟಲ್ಲಿ ಎಂಟು ಗಂಟೆ ದುಡಿಮೆಗಾಗಿ ನಡೆದ ಹೋರಾಟದಲ್ಲಿ ಹಲವಾರು ಮಂದಿ ನಾಯಕರು ಮತ್ತು ಮುಖಂಡರು ಹುತಾತ್ಮರಾದರು. ಅವರು ಚೆಲ್ಲಿದ ರಕ್ತ ಇಂದು ಕೆಂಪಾಗಿದೆ. ಆ ಕೆಂಪು ಬಾವುಟ ಹಿಡಿದು ನಾವು ಜಾಗೃತಿ ಮೂಡಿಸಬೇಕಾಗಿದೆ ಅಂತ ತಿಳಿಸಿದರು. ಇದರ ಜೊತೆಗೆ ಮೇ ಇಪ್ಪತ್ತರಂದು ಮಂಡ್ಯದಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನವಿರೋಧಿ ನೀತಿಗಳ ವಿರುದ್ಧ, ರೈತ ಕಾರ್ಮಿಕ ವಿರೋಧಿ ಕಾನೂನುಗಳ ರದ್ದತಿಗಾಗಿ ಮತ್ತು ದುಡಿಯುವ ಜನರ ಹಕ್ಕುಗಳ ಉಳಿವಿಗಾಗಿ ಬೃಹತ್ ರ್ಯಾಲಿಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಅಂತ ಅವರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಪಾಲ್ಗೊಳ್ಳುವಂತೆ ಹೇಳಿದರು. ಎಂಟು ಗಂಟೆ ಕೆಲಸದ ಅವಧಿ, ಕಾಯಂ ಕೆಲಸ, ಕೆಲಸಕ್ಕೆ ತಕ್ಕ ವೇತನ, ಸುರಕ್ಷತೆ, ಮುಷ್ಕರದ ಹಕ್ಕು, ಸಂಘ ಕಟ್ಟುವ ಹಕ್ಕು ಇನ್ನಿತರ ಹಕ್ಕುಗಳನ್ನು ಇಲ್ಲದಾಗಿಸಿ ಕಾರ್ಮಿಕರನ್ನು ಗುಲಾಮರನ್ನಾಗಿಸಿ ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಬಂಡವಾಳದ ಪರ ರೂಪಿಸಿರುವ ಕಾರ್ಮಿಕ ವಿರೋಧಿ ನಾಲ್ಕು ಸಮಿತಿಗಳನ್ನು ರದ್ದುಪಡಿಸಬೇಕು ಅಂತ ಆಗ್ರಹಿಸಿದರು. ಇವತ್ತಿನ ಬೆಲೆಗಳಿಗೆ ಅನುಗುಣವಾಗಿ ಎಲ್ಲ ಸಂಘಟಿತ, ಅಸಂಘಟಿತ ಗುತ್ತಿಗೆ ಕಾರ್ಮಿಕರು ಮತ್ತು ಸ್ಕೀಮ್ ನೌಕರರಿಗೂ ರಾಷ್ಟ್ರವ್ಯಾಪ್ತಿ ಇಪ್ಪತ್ತಾರು ಸಾವಿರ ಹಾಗೂ ರಾಜ್ಯವ್ಯಾಪ್ತಿ ಮೂವತ್ತಾರು ಸಾವಿರ ಕನಿಷ್ಠ ವೇತನ ನಿಗದಿಪಡಿಸುವುದು ಸೇರಿದಂತೆ ಸುಮಾರು ಇಪ್ಪತ್ತೇಳು ಬೇಡಿಕೆಗಳನ್ನು ಈಡೇರಿಸುವಂತೆ ಮೇ ಇಪ್ಪತ್ತರಂದು ಒತ್ತಾಯಿಸಲಾಗುವುದು ಅಂತ ಅವರು ತಿಳಿಸಿದರು.
ಸಾವಿರದ ಎಂಟುನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಅಮೆರಿಕಾದ ಚಿಕಾಗೋ ನಗರದ ಹೇ ಮಾರ್ಕೆಟ್ ಅಲ್ಲಿ ಎಂಟು ಗಂಟೆ ದುಡಿಮೆಗಾಗಿ ನಡೆದಂತ ಭಾರಿ ದೊಡ್ಡ ಹೋರಾಟ. ಆ ಹೋರಾಟದಲ್ಲಿ ಹಲವು ಕಾರ್ಮಿಕ ಮುಖಂಡರು ಸಾವನ್ನಪ್ಪಿದ್ರು, ಹುತಾತ್ಮರಾದ್ರು. ಅವರು ಅವತ್ತು ಆ ಚೆಲ್ಲಿದ ರಕ್ತ ಇವತ್ತು ಕೆಂಪಾಗಿದೆ. ಆ ಕೆಂಪು ಬಾವುಟವನ್ನ ಹಿಡಿದು ಕುಡುಗೋಲು ಸುತ್ತಿಗೆ ಏನು ದುಡಿಯುವ ಜನ, ಜನರ ದುಡಿಮೆಯ ಸಂಕೇತವಾಗಿ ಇವತ್ತು ನಾವೇನ್ ಬಳಸ್ತಾ ಇದ್ದೀವಿ, ಸೊ ಕುಡುಗೋಲು ಸುತ್ತಿಗೆ ಸಿ I ಟಿನ ಗುರುತಾಗಿ ಇಡೀ ಜಗತ್ತಿನಾದ್ಯಂತ ಎಲ್ಲ ದುಡಿಯುವ ಜನ ಇವತ್ತು ಬೀದಿಗಿಳಿದು ಮೇ ದಿನವನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಮೇ ದಿನದಲ್ಲಿ ನಾವು ನಮ್ಮ ದುಡಿಮೆಯ ಹಕ್ಕನ್ನು ಉಳಿಸ್ಕೋಬೇಕಾಗಿದೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ವ್ಯತ್ಯಾಸಗಳು, ಸಾಕಷ್ಟು ಬದಲಾವಣೆಗಳು, ಆಳುವ ವರ್ಗ ಇವತ್ತು ದುಡಿಯುವವರ ಪರವಾಗಿ ಇಲ್ಲದೆ ಇರುವಂತದ್ದು, ಬಂಡವಾಳಶಾಹಿಗಳ ಪರವಾಗಿ ನಿಂತಿರುವಂತದ್ದ ಧೋರಣೆಯನ್ನ ಖಂಡಿಸಿ ನಾವು ಈ ಒಂದು ಮೇ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭ ಮೇ ಇಪ್ಪತ್ತಕ್ಕೆ ದೇಶವ್ಯಾಪಿ ಇಡೀ ದೇಶ ಬಂದ್ ಆಗುವ ರೀತಿಯಲ್ಲಿ ಕಾರ್ಮಿಕ ಸಮಿತಿ ರದ್ದಾಗಬೇಕು, ರೈತ ವಿರೋಧಿ ಮಸೂದೆಗಳು ವಾಪಸ್ ಆಗ್ಬೇಕು, ರೈತ ವಿರುದ್ಧ ಇರ್ತಕ್ಕಂಥ ವಿದ್ಯುತ್ ಮಸೂದೆ ಮತ್ತೆ ಸ್ಮಾರ್ಟ್ ಮೀಟರ್ ಹಾಕ್ಲಿಕ್ಕೆ ಹೊರಟಿರ್ತಕ್ಕಂಥ ನೀತಿಗಳನ್ನ ಖಂಡಿಸಿ, ಬೆಲೆ ಏರಿಕೆಯನ್ನ ಖಂಡಿಸಿ, ಎಲ್ಲ ಸಾರ್ವಜನಿಕ ಉದ್ದಿಮೆಗಳು ಖಾಸಗೀಕರಣ ಆಗೋದನ್ನ ನಿಲ್ಲಿಸಬೇಕು, ಸಾರ್ವಜನಿಕ ವಲಯದಲ್ಲಿ ಉಳಿಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ನಾವು ಹತ್ತು ಹಲವು ಡಿಮಾಂಡ್ಗಳನ್ನ ಇಟ್ಕೊಂಡು ಮೇ ಇಪ್ಪತ್ತರ ಮುಷ್ಕರವನ್ನು ಕೂಡ ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಈ ಒಂದು ಚಾರಿತ್ರಿಕ ಮೇ ದಿನದಂದು ಎಲ್ಲ ದುಡಿಯುವ ಜನ ಇವತ್ತು ರಜೆ ಅಂತ ಆಚರಿಸ್ತಾ ಇಲ್ಲ, ಇದು ದುಡಿಯುವ ಜನರ ಸಂಭ್ರಮದ ದಿನ. ಯಾಕೆಂತ ಹೇಳಿದ್ರೆ ನಾವು ಹೋರಾಟ ಮಾಡಿ ಪಡ್ಕೊಂಡಿರ್ತಕ್ಕಂಥ ಹಲವು ಕಾನೂನುಗಳು ಅದು ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮೇ ದಿನವನ್ನ ಆಚರಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಟಿ ಆರ್ ಕೃಷ್ಣೇಗೌಡ, ಆಟೋ ಕೃಷ್ಣ, ಚಂದ್ರು ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಂಡ್ಯ ತಾಲೂಕಿನ ಕಚ್ಚಿಗೆರೆ ಗ್ರಾಮದಲ್ಲಿ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕಚ್ಚಿಗೆರೆ ಮತ್ತು ಅನಕೆರೆ ಪಿಕಪ್ ನಾಲೆ ಮತ್ತು ಮೇಲ್ಭಾಗದ ಸರ್ವಿಸ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ನಾಲಾ ಆಧುನೀಕರಣ ಹಾಗೂ ರೈತರ ಜಮೀನಿಗೆ ಸಂಪರ್ಕ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ. ಹಂತ ಹಂತವಾಗಿ ಗ್ರಾಮಗಳ ರಸ್ತೆಗಳನ್ನು ಸರಿಪಡಿಸುತ್ತೇವೆ ಅಂತ ಹೇಳಿದರು. ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಕಚ್ಚಿಗೆರೆ ಹಾಗೂ ಅನಕೆರೆ ಪಿಕಪ್ ನಾಲೆ ಮತ್ತು ಮೇಲ್ಭಾಗದ ಸರ್ವಿಸ್ ರಸ್ತೆಯನ್ನು ಆಧುನೀಕರಣಗೊಳಿಸಿ ನೂರಾರು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹಾಗೂ ಐನೂರು ಎಕರೆ ಜಮೀನಿಗೆ ನೀರು ಸಮರ್ಪಕವಾಗಿ ಒದಗಿಸುವ ದೃಷ್ಟಿಯಿಂದ ಈ ಯೋಜನೆಯನ್ನು ರೂಪಿಸಿದ್ದೇವೆ ಅಂತ ಹೇಳಿದರು.
ನಲವತ್ತೈದು ಐವತ್ತು ವರ್ಷ ಆದ್ಮೇಲೆ ಬಂದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾನು, ಶಿವಕುಮಾರ್ ಅವರು ಎಲ್ಲ, ನಮ್ಮ ಶಿವಪ್ಪ ಅವರು ಎಲ್ಲ ಪ್ಲಾನ್ ಮಾಡಿ ನಿಮ್ದನ್ನ ಅಭಿವೃದ್ಧಿ ಮಾಡ್ಲೇಬೇಕು ಅಂತ ಮಾಡ್ತಾ ಇದೀವಿ. ಅಂದ್ರೆ ನಿಮ್ಮ ಊರಿನ ಬಗ್ಗೆ ಕಾಳಜಿ ಇದೆ, ಆ ಕಾಳಜಿ ಮೇಲೇನೆ ಮಾಡ್ತಾ ಇರೋದು. ಈಗ ಇನ್ನ ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ತಗೊಂಡಿದ್ದೀವಿ ಈ ಕಡೆ? ಆಯ್ತು, ಮೂವತ್ತು ಕೋಟಿಯನ್ನ ಕಸ್ಬಾ ಹೋಬ್ಳಿಗೆ ಬಿಡುಗಡೆ ಮಾಡಿದೀನಿ. ಕೆರಗೋಡ್ಗೆ ನಲವತ್ತು ಕೋಟಿ, ಬಸರಾಳ್ಗೆ ಅಲ್ಲ ಇಲ್ಲಿ ನಲವತ್ತಲ್ಲ ನಲವತ್ತು ಕೋಟಿ ಕಸ್ಬಾ ಹೋಬ್ಳಿಗೆ ಬಿಡುಗಡೆ ಮಾಡಿದೀನಿ. ಅದನ್ನ ನಲವತ್ತು ಕೋಟಿನೂ ಚಾನಲ್ಗೆ ಹಾಕ್ತೀನಿ, ಸರಾಗವಾಗಿ ನೀರರಿಬೇಕು. ನನ್ನ ಕಾಲದಲ್ಲಿ ಸಾವಿರ ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅನ್ನ ಮಾಡಿದೀವಿ. ಮೂರ್ ಮೂರು ವರ್ಷ ಇನ್ನೂ ಅಧಿಕಾರದಲ್ಲಿದ್ದೀವಿ. ನನ್ನ ಕಾಲದಲ್ಲಿ ಮಂಡ್ಯದ ಪ್ರತಿ ನಾಲೆನೂ ಕೂಡ ಅಭಿವೃದ್ಧಿ ಮಾಡಿ ರೈತರ ಹೊಲಗಳಿಗೆ, ಗದ್ದೆಗಳಿಗೆ ಸರಾಗವಾಗಿ ನೀರರಿಯೋ ತರ ಮಾಡ್ತೀನಿ. ಆದ್ರೆ ಕಾಲಾವಕಾಶ ಕೊಡಬೇಕು. ಯಾವ
ಶಾಸಕರ ಕಾರ್ಯವೈಖರಿಗೆ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು, ರೈತರು, ವಿವಿಧ ಸಂಘಟನೆಯವರು ಸೇರಿದಂತೆ ಜನರು ಶ್ಲಾಘನೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಉಮಂಡಳ್ಳಿ ಶಿವಪ್ಪ, ಗ್ರಾಮ ಪಂಚಾಯತಿ ಸದಸ್ಯರಾದ ರವಿ, ಕಾವೇರಿ ನೀರಾವರಿ ನಿಗಮದ ಇಂಜಿನಿಯರ್ಗಳು, ಅಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ ಮತ್ತು ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣಾ ಕಾರ್ಯಕ್ರಮ ಮೈಸೂರು ನಗರದಲ್ಲಿರುವ ಓವೆಲ್ ಮೈದಾನದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಹತ್ತೊಂಬತ್ತು ವಿಭಾಗದಲ್ಲೂ ಏಕಕಾಲಕ್ಕೆ ವರ್ಚುವಲ್ ಮೀಟಿಂಗ್ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಂಡ್ಯದ ಕನಸು ಪಾರ್ಟಿ ಹಾಲ್ನಲ್ಲಿ ಮಂಡ್ಯ ವಿಭಾಗದ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಸೆಸ್ಕ್ ಅಧ್ಯಕ್ಷರು ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಕಾರ್ಮಿಕರಿಗೆ ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಕಾರ್ಮಿಕರು ಬದ್ಧತೆಯಿಂದ ಕೆಲಸ ಮಾಡುವಂತೆ ತಿಳಿಸಿದರು.
ನಾವೇನ್ ಮಾಡಿದೀವಿ, ನಿಗಮವನ್ನ ನಿಮ್ಮೆಲ್ಲರ ಸಹಕಾರದಿಂದ ಬಿ ದರ್ಜೆಯಿಂದ ಎ ದರ್ಜೆಯವರೆಗೆ ನೀವು ತೆಗೆದುಕೊಂಡೋಗಿದ್ದೀರಿ. ಇದಕ್ಕೆಲ್ಲ ಕಾರಣಕರ್ತರು ನೀವೇ, ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಎಲ್ಲರೂ ಹೇಳಿದ. ನಾನು ಒಂದೇ ಒಂದು ದುಗುಡದ ಮಾತುಗಳೇನಪ್ಪಾ ಅಂತ ಹೇಳಿದ್ರೆ, ಇನ್ನು ನಾವು ವಿದ್ಯುತ್ ಅವಘಡಗಳನ್ನ ಕಡಿಮೆ ಮಾಡೋ ರೀ ರೀತಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲಪ್ಪ ಅನ್ನುವಂಥದ್ದು ನನ್ನ ನೋವಿನ, ನನ್ನ ಮನದಾಳದ ಮಾತು. ಯಾಕೆ ಅಲ್ಲಿ ಎಚ್ಚರ ತಪ್ತಾ ಇದ್ದೀರಿ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂತ ಅನಿಸಿಕೆ. ದಯಮಾಡಿ ನೀವು ಕೆಲಸ ಪ್ರಾರಂಭ ಮಾಡಕ್ ಮುಂಚೆ ನಿಮ್ ಕುಟುಂಬವನ್ನ ನೆನೆಸ್ಕೊಳ್ಳಿ. ನಿಮ್ ಕುಟುಂಬ ನೆನೆಸ್ಕೊಂಡ್ರೆ ಇವತ್ತೇನು ನಾವು ನಿಮ್ಗೆ ಅಗತ್ಯವಾದಂತ ಸಲಕರಣೆಗಳು ಕೊಟ್ಟಿದೀವೋ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ ಜೊತೆಯಲ್ಲೇ ತೆಗೆದುಕೊಂಡೋಗ್ತಕ್ಕಂಥ ಕೆಲಸ ಮಾಡಿ. ತಗೊಂಡೋದ್ರೆ ಪರವಾಗಿಲ್ಲ, ಅದನ್ನ ಉಪಯೋಗಿಸಿ.
ಮಂಡ್ಯ ವಿಭಾಗದ ಕಾರ್ಯನಿರ್ವಾಹಕ ಅಧಿಕಾರಿ ಅನಿತಾಬಾಯಿ ಕಾರ್ಮಿಕರಿಗೆ ನಗದು ರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣೆ ಮಾಡಿ ನಂತರ ಮಾತನಾಡಿದರು.
ಇದರ ಧ್ಯೇಯ ಏನು ಅಂದರೆ, ನಮ್ಮಲ್ಲಿ ಹಜಾರ್ಡಸ್ಸು ತುಂಬ ಇರುತ್ತೆ. ಎಲೆಕ್ಟ್ರಿಕ್ ಸೇಫ್ಟಿ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಎಲ್ಲರೂ ರಿಸ್ಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. Live wire line live live ಲೈನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೇಫ್ಟಿ ತುಂಬ ಇಂಪಾರ್ಟೆಂಟು ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಆ ಒಂದು ಹಿತದೃಷ್ಟಿಯಿಂದ ಇವತ್ತು ನಾವು ವಿಭಾ ವಿಭಾಗದಲ್ಲಿ ಅವರಿಗೆಲ್ಲ ಸೂಕ್ತ ಸಲಕರಣೆಗಳನ್ನು, ಸುರಕ್ಷತಾ ಸಲಕರಣೆಗಳನ್ನು ವಿತರಿಸೋದು ಮತ್ತು ನಮ್ಮ ಚಾವಿ ಸಾನಿನಿಯಲ್ಲಿ ಒಂದು ಹಿಸ್ಟ್ರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಎಂಪ್ಲಾಯೀಸು, ಎಲ್ಲ ಆಫೀಸರ್ಸು, ಎಲ್ಲ ಸ್ಟಾಫ್ಗಳಿಗೆ ಕ್ಯಾಶ್ಲೆಸ್ ಮೆಡಿಕಲ್ ಕಾರ್ಡ್ನ ಮಾಡಿಸಿದ್ದಾರೆ. ಅದರಲ್ಲಿ ಎರಡು ಲಕ್ಷದವರೆಗೆ ಒಬ್ಬ ಒಂದು ಕುಟುಂಬಕ್ಕೆ ಎರಡು ಲಕ್ಷದವರೆಗೆ ಅವರು ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಏನಾದರೂ ಏರುಪೇರುಗಳಾಗಿದ್ದರೆ ಕುಟುಂಬ ಸದಸ್ಯರೆಲ್ಲ ಹೋಗಿ ಇಮಿಡಿಯೇಟ್ಲಿ ಒಂದು ಉತ್ತಮ ದರ್ಜೆಯ ವೈದ್ಯಕೀಯ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಇದು.
ಈ ಸಂದರ್ಭದಲ್ಲಿ ಮಂಡ್ಯ ವಿಭಾಗದ ಸಹಾಯಕ ಇಂಜಿನಿಯರ್ ಮಹೇಶ್, ಚಂದ್ರಮೌಳಿ, ರುದ್ರೇಶ್, ಶ್ರೀಕಾಂತ್, ಲೆಕ್ಕಾಧಿಕಾರಿಗಳಾದ ಶಿವಕುಮಾರ್ ಹಾಗೂ ಶಾಖಾಧಿಕಾರಿಗಳು, ಕಾರ್ಮಿಕರು ಪಾಲ್ಗೊಂಡಿದ್ದರು. ಮದ್ದೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮದ್ದೂರು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಅಂಬೇಡ್ಕರ್ ಹಬ್ಬ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದಕ್ಕೂ ಮೊದಲು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬಳಿಕ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ನಮ್ಮಯ ಮನಗೆ ನಮ್ಮಯ ಮನಗೆ Happy birthday to you, Baba Saheb Ambedkar. Happy birthday to you, Baba Saheb Ambedkar.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬೋರಯ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಿಕ್ಕ ಮಹಾನ್ ಆಸ್ತಿ, ಅಂತ ಮಹಾತ್ಮರ ಜಯಂತಿಯನ್ನು ಇಂದು ಜಗತ್ತಿನೆಲ್ಲೆಡೆ ಆಚರಣೆ ಮಾಡಲಾಗುತ್ತಿದೆ ಅಂತ ಹೇಳಿದರು. ಅಂಬೇಡ್ಕರ್ ಅವರು ಸುಮಾರು ಐವತ್ತಾರು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಓದುವ ಮೂಲಕ ಅತಿಯಾದ ಜ್ಞಾನವನ್ನು ಉಳ್ಳ ವ್ಯಕ್ತಿಯಾಗಿದ್ದರು. ದಲಿತ ಸಮುದಾಯಗಳ ನೋವುಗಳನ್ನು ಕಂಡವರು. ಸುಧಾರಿಸುವ ನಿಟ್ಟಿನಲ್ಲಿ ಸಂವಿಧಾನವನ್ನು ನೀಡಿ ಎಲ್ಲರಿಗೂ ಸಮಾನವನ್ನು ಕಲ್ಪಿಸಿಕೊಟ್ಟ ಮಹಾನ್ ನಾಯಕ ಅಂತ ಹೇಳಿದರು.
ಬಹುಶಃ ಅವ್ರು ಮಾಡಿದಂಥ ಕೆಲಸ, ಅವ್ರು ನೀಡಿದಂಥ ಕೊಡುಗೆ ಈ ದೇಶಕ್ಕೆ, ಈ ಜಗತ್ತಿಗೆ ಅವ್ರು ನೀಡಿದಂಥ ಕೊಡುಗೆ ಅಪಾರವಾದಂಥದ್ದು. ವಿಶ್ವಜ್ಞಾನಿ ಇವತ್ತು ಜಗತ್ತಿನ ಮಟ್ಟದಲ್ಲಿ ಅವರನ್ನು ವಿಶ್ವಜ್ಞಾನಿ ಅಂತ ಹೇಳ್ತಾರೆ. ಐವತ್ತೆಂಟು ಸಾವಿರ ಪುಸ್ತಕಗಳನ್ನ ಅವರು ಓದಿದ್ದಾರೆ. ಒಂದು ರೆಕಾರ್ಡ್ ಹೇಳ್ತಾರೆ, ಐವತ್ತೆಂಟು ಸಾವಿರ ಪುಸ್ತಕಗಳನ್ನ ಓದಂತ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಮೊನ್ನೆ ನಾನು ಆರ್ಟಿಕಲ್ ಓದಿದೆ. ಹಾಗಾಗಿ ಅಂತ ವಿಚಾರವಂತ, ಶಕ್ತಿವಂತ ಮೇಧಾವಿ ನಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಪ್ರತಿನಿತ್ಯನೂ ಆಗಲಿ. ನಮ್ಮೆಲ್ಲ ಸಮುದಾಯದವರು ಅವ್ರನ್ನ ಸ್ಮರಿಸ್ಕೊಂಡು ನಾವೆಲ್ಲರೂ ಹಬ್ಬವನ್ನ ಇವತ್ತು ಆಚರಿಸ್ತಾ ಇದ್ದೇವೆ. ಅದು ಶುಭವಾಗಲಿ. ಇವತ್ತು ಜ್ಯೋತಿಗಳು.
ಕಾರ್ಯಕ್ರಮದಲ್ಲಿ ಶಂಕರ್, ಕುಮಾರ್ ಕೊಪ್ಪ, ಸೋಮನಹಳ್ಳಿ ಅನ್ನದಾನಿ, ಅಂಬರೀಶ್, ಯೋಗೇಶ್, ಊರ್ಗಲ್ವಾಡಿ ರಾಮಯ್ಯ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಮಂಡ್ಯಕ್ಕೆ ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭಕ್ಕೆ ಅನುಮೋದನೆ ಸಿಕ್ಕಿದೆ. ಆದರೆ H D Kumaraswamy, H D ದೇವೇಗೌಡರು ಕೃಷಿ ವಿವಿ ಪ್ರಾರಂಭಕ್ಕೆ ನೇರವಾಗಿ ವಿರೋಧ ಮಾಡಲಾಗಿದೆ. ಎಚ್ ಡಿ ರೇವಣ್ಣ ಅವರನ್ನು ಮುಂದೆ ಬಿಟ್ಟಿದ್ದರು. ಎಚ್ ಡಿ ರೇವಣ್ಣ ಪ್ರತಿಭಟನೆ ಮಾಡಿ ಅಧಿವೇಶನದಲ್ಲೂ ವಿರೋಧ ಮಾಡಿದರು. ಮಂಡ್ಯ ಜಿಲ್ಲೆ ಮೇಲೆ H D Kumaraswamy, H D ದೇವೇಗೌಡರಿಗೆ ಏನೋ ಒಂದು ದ್ವೇಷ, ಯಾರಾದರೂ ದ್ವೇಷ ಮಾಡಲಿ, ನಾನು ಅಭಿವೃದ್ಧಿ ಪರ ಕೃಷಿ ವಿವಿ ಸ್ಥಾಪನೆಗೆ ಕೈಮುಗಿದು ಮನವಿ ಮಾಡಿದ್ದೆ ಅಂತ ಹೇಳಿದರು.
ಇದೆಯೋ ನನಗೇನು ಗೊತ್ತಿಲ್ಲ, ನನಗೇನೂ ಅವಶ್ಯಕತೆ ಇಲ್ಲ. ನನಗೆ ನನ್ನ ಈ ಜಿಲ್ಲೆಯ ಸಂಬಂಧ ನಿರಂತರವಾದದ್ದು. ಈ ಜಿಲ್ಲೆಗೆ ನನಗೆ ಒಂದು ಅವಕಾಶ ಸಿಕ್ಕಿದಾಗ ಏನಾರ ಮಾಡಬೇಕು ಅನ್ನೋದು ನನ್ನ ಆಸೆ. ಸಾರ್ವಜನಿಕರಿಗಾಗಲಿ ಇಂಥದ್ದಾಗಲಿ. ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನಾ ಕೇಂದ್ರ ಆಗಿದ್ದು ಮಹಾರಾಜರು ಇಲ್ಲಿ ಆಗಬೇಕಾಗಿತ್ತು, ಆಗಿರಲಿಲ್ಲ. ಇವತ್ತಿನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನನ್ನೆಲ್ಲ ಕ್ಯಾಬಿನೆಟ್ ಮುಂದೆ ಕೈ ಮುಗಿದು ಕೈ ಮುಗಿದು ವಿನಂತಿ ಮಾಡಿ ಈ ವಿಚಾರಕ್ಕೆ ನಿಮ್ಮ ಸಮ್ಮತಿ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅದಕ್ಕೆ ಇಡೀ ಕ್ಯಾಬಿನೆಟ್ ಒಪ್ಪಿ ಅನೇಕ ಅಡೆತಡೆಗಳ ಮಧ್ಯದಲ್ಲೂ ಸಹ ಪಾಸ್ ಮಾಡಿಕೊಟ್ಟಿದ್ರು.
ಸಹಕಾರ ಚುನಾವಣೆಗೆ ಸಚಿನ್ ಚಲುವರಾಯಸ್ವಾಮಿ ಪ್ರವೇಶ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಸಚಿನ್ನಿನ ಮುಂದಿನ ರಾಜಕಾರಣದ ಬಗ್ಗೆ ನಾನು ಇವತ್ತು ಹೇಳಲಾಗಲ್ಲ. ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಚಿನ್ ಆಯ್ಕೆ ಸ್ಥಳೀಯರ ತೀರ್ಮಾನ ಅಂತ ಅವರು ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ವಲ್ಪ ಅಗ್ರೆಸಿವ್ ನಾಯಕ, ಉದ್ದೇಶಪೂರ್ವಕವಾಗಿ ಒಬ್ಬ ಅಧಿಕಾರಿ ಮೇಲೆ ಕೈ ಎತ್ತಿಲ್ಲ, ನ್ಯೂನತೆ ಕಾರಣಕ್ಕಾಗಿ ಸಿಟ್ಟಾಗಿದ್ದರು ಅಂತ ಅವರು ಹೇಳಿದರು. ಸಿದ್ದರಾಮಯ್ಯ ವಿರುದ್ಧ ಯಾವುದೇ ತಪ್ಪು ಹುಡುಕಲು ಸಾಧ್ಯವಿಲ್ಲದೆ ಹೀಗೆ ಮಾಡ್ತಾರೆ. ಬಿಜೆಪಿಯವರು ರಾಜಕೀಯ ಜೀವನ ನಡೆಸಲು ಏನಾದರೂ ಈ ರೀತಿಯ ವಿವಾದ ಸೃಷ್ಟಿ ಮಾಡ್ತಾರೆ ಅಂತ ತಿಳಿಸಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಕೇಂದ್ರ ಏನು ಬೇಕಾದರೂ ನಿರ್ಧಾರ ತೆಗೆದುಕೊಳ್ಳಲಿ. ಒಬ್ಬರ ಪ್ರಾಣವೂ ಒಂದೇ, ಸಾವಿರಾರು ಜನರ ಪ್ರಾಣವೂ ಒಂದೇ. ಪರಿಹಾರದ ಜೊತೆಗೆ ಕೇಂದ್ರ ಸರ್ಕಾರ ಮೃತರ ಕುಟುಂಬಸ್ಥರಿಗೆ ಉದ್ಯೋಗ ನೀಡಲಿ. ಇನ್ನು ಮುಂದೆ ಯಾವುದೇ ದಾಳಿಯಾಗದಂತೆ ಎಚ್ಚರಿಕೆ ವಹಿಸಲಿ. ಈ ನಿಟ್ಟಿನಲ್ಲಿ ಏನೇ ನಿರ್ಧಾರ ಮಾಡಿದರೂ ನಾವು ಅದನ್ನು ಬೆಂಬಲ ಮಾಡ್ತೇವೆ ಅಂತ ಅವರು ತಿಳಿಸಿದರು.
ಸುಮ್ಮನೆ ಬಾಯಿ ಬಾಯಿ ಚಪಲಕ್ಕೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ ರೀ? ಅವ್ರನ್ನೇನು ನನಗೆ ಸಹಕಾರ ಕೊಡ್ಬೇಕಲ್ಲ, ಈಗ ಕೊಟ್ಟರು ಅಡಚಣೆನ ಕೃಷಿ ವಿಶ್ವವಿದ್ಯಾನಿಲಯ ಮಾಡಲಿವೆ. ನಮ್ಮ ಸರ್ಕಾರ ತೀರ್ಮಾನ ಮಾಡಲಿಕ್ಕೆ ಕೇಂದ್ರ ಸರ್ಕಾರದೇನಿಲ್ಲ. ಸೊ ಇವ್ರಿಗೆ ಬೇಕಾ ನಾವು ಏನು ಸಹಕಾರ ಕೊಡ್ಬೋದು? ಯಾವ್ದಾರು ಕೇಂದ್ರ ಸರ್ಕಾರದ ಯೋಜನೆ ಬಂದರೆ ಜಾಗ ಕೊಡಬೇಕಾಗತ್ತೆ, ಕರೆಂಟ್ ಕೊಡಬೇಕಾಗತ್ತೆ, ನೀರು ಕೊಡಬೇಕಾಗತ್ತೆ. ಇದನ್ನು ಕೊಡೋಣ, ತೊಂದರೆ ಇಲ್ಲ. ನಮ್ಮ ಸರ್ಕಾರದಿಂದ ನಾವೇನಾದ್ರು ಕೊಡೋದಿದ್ರೆ ಕೊಡ್ತೀವಿ. ನಾವು ಮಾಡೋ ತೀರ್ಮಾನಕ್ಕೆ ಅವರಿಂದ ಏನೂ ಆಗಬೇಕಾದೇನಿಲ್ಲ, ಅದರಿಂದ ಏನು ತೊಂದರೆ ಏನಿಲ್ಲ. ನಾವೇನು ಅವ್ರಿಗೆ ಈ ಜಿಲ್ಲೆಗಾಲಿ ರಾಜ್ಯಕ್ಕಾಲಿ ಮಾಡೋ ತನಕ ಯಾವುದೂ ಅಡಚಣೆ ಇಲ್ಲ. ಚಪಲಕ್ಕೆ ಮಾತಾಡ್ತಾರ್ರಿ, ನಾವು ರಾಜಕಾರಣ ನೋಡಿ ಸಾಕಾಗಿದೆ ರೀ, ಬಿಡ್ರಿ.
ಸುದ್ದಿಗಾರರೊಂದಿಗೆ ಮಾತನಾಡಿದ ರಮೇಶ್ ರವರು, ತಿಮ್ಮೇಗೌಡರು ಕಠಿಣ ಪರಿಶ್ರಮದಿಂದ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಉತ್ತೀರ್ಣತೆ ಹೊಂದಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಸಾರ್ವಜನಿಕ ಸೇವೆಗೆ ಪಾದಾರ್ಪಣೆ ಮಾಡಿದರು. ವಿಶೇಷ ಜಿಲ್ಲಾಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ, ಉಪ ವಿಭಾಗಾಧಿಕಾರಿಯಾಗಿ, ಗೃಹ ಮಂಡಳಿ, ಸಾರಿಗೆ ಇಲಾಖೆ ಆಯುಕ್ತರಾಗಿ, ನೀತಿ ನಿರೂಪಣೆ ಮಾಡುವ ಸರ್ಕಾರದ ಕಾರ್ಯದರ್ಶಿಯಾಗಿ, ಕಾವೇರಿ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಅನುಪಮ ಸೇವೆ ಸಲ್ಲಿಸಿದ್ದಾರೆ. ನಿವೃತ್ತಿ ನಂತರವೂ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿರುವ ತಿಮ್ಮೇಗೌಡರು ಕರ್ನಾಟಕ ಜನಪದ ಪರಿಷತ್ತಿನ ಅಧ್ಯಕ್ಷರಾಗಿಯೂ ಕೃಷಿಕ ಸರ್ವೋದಯ ಫೌಂಡೇಶನ್ ಕಾರ್ಯದರ್ಶಿಯಾಗಿ ಎರಡು ಸಂಸ್ಥೆಗಳ ಉನ್ನತಿಗೆ ಶ್ರಮಿಸಿದ್ದಾರೆ ಅಂತ ಅವರು ಹೇಳಿದರು. ಮೇ ಮೂರರ ಶನಿವಾರ ನಡೆಯಲಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ವಹಿಸಿಕೊಳ್ಳಲಿದ್ದು, ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಸಚಿವ ಚಲುವರಾಯಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಜನಮುಖಿ ಐಎಎಸ್ ಅಧಿಕಾರಿ ಎಲ್ ಕೆ ಅತೀಕ್ರವರಿಗೆ ಸಮಾಜಮುಖಿ ಐಎಎಸ್ ಅಧಿಕಾರಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು. ಡಾಕ್ಟರ್ ಕೆ ದಯಾನಂದರವರು ಕೂಡ ಇದೇ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸುವರು ಅಂತ ಅವರು ಹೇಳಿದರು. ಲಿಂಗಮ್ಮ ದೊಡ್ಡತಿಮ್ಮೇಗೌಡ ಕೃಷಿ ಪ್ರಶಸ್ತಿಯನ್ನು ಬಿ ಎಂ ನಂಜೇಗೌಡರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ಕುಮಾರ ಪ್ರದಾನ ಮಾಡಲಿದ್ದು, ಪ್ರಗತಿಪರ ಕೃಷಿಕರಾದ ಎಂ ಆರ್ ಶಶಿಕಲಾ ಹಾಗೂ ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರವನ್ನು ಮಾನ್ಯ ಪಿ ರವಿಕುಮಾರ ಗೌಡರವರು ಪ್ರಶಸ್ತಿ ಪ್ರದಾನ ಮಾಡುವರು ಅಂತ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಕುಮಾರಿ ಸೌಮ್ಯ ಹಾಗೂ ಮೋನಿಶರವರಿಗೆ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಂತ ಪರಿಗಣನೆ ಮಾಡಲಾಗಿದೆ ಅಂತ ಅವರು ತಿಳಿಸಿದರು.
ಏನು ಮಂಗಲ ತಿಮ್ಮೇಗೌಡರ ಆಶಯದಂತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸೇವೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ಅತ್ಯುತ್ತಮ I A S ಅಧಿಕಾರಿಗಳನ್ನು ಗುರುತಿಸಿ ಅವರಿಗೆ ಗೌರವಿಸ್ತಕ್ಕಂಥದ್ದು, ಅವರಿಗೆ ಅಭಿನಂದನೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಅವರಿಗೆ ಪ್ರಶಸ್ತಿಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಕಳೆದ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ಶ್ರೀಮತಿ ಲತಾ ಮೇಡಮ್ರವರಿಗೆ ನಾವು ಏನು I A S ಅಧಿಕಾರಿಯಾಗಿ, ಮಹಿಳಾ ಅಧಿಕಾರಿಯಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ ಹಾಗೂ ಮಹಿಳಾ ಆಯೋಗದ ಆಯುಕ್ತರಾಗಿ ಅವರು ಕೆಲಸವನ್ನು ಮಾಡ್ತಾಯಿದ್ರು. ಅವರನ್ನು ಕರೆದು ನಾವು ಅಭಿನಂದನೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷ K R Dayanand I A S officer, Kannada ಮತ್ತು ಸಂಸ್ಕೃತಿ ಇಲಾಖೆಯಲ್ಲೂ ಕೂಡ ಅವರು ಆಯುಕ್ತರಾಗಿ ಸೇವೆ ಸಲ್ಲಿಸಿ ಪ್ರಸ್ತುತ ಅವರು ಈ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಆಯುಕ್ತರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಈ ವಿಶೇಷವಾದ ಸಂದರ್ಭದಲ್ಲಿ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯ ಜೊತೆಗೆ ಅವರ ಹೆಸರಿನಲ್ಲಿ ಎಲ್ಲ ಪ್ರಶಸ್ತಿಗಳನ್ನು ಕೊಡ್ತಾ ಇರೋದ್ರಿಂದ ಮಂಡ್ಯ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅವರಿಗೆ ಹೆಚ್ಚಿನ ಹುರುಪನ್ನು, ಉತ್ಸಾಹವನ್ನು, ಪ್ರೋತ್ಸಾಹವನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಟ್ರಸ್ಟಿಗಳ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ Vijaykumar, Keelara Krishnegowda, H R Kannika, T Shankaregowda, D S Devaraju, Mangala Lankesh ಸೇರಿದಂತೆ ಇನ್ನಿತರರಿದ್ದರು. ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಆಶ್ರಯದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಹಾಗೂ ಸಾಧಕರಿಗೆ ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಸೇವಾಕಿರಣ ವೃದ್ಧಾಶ್ರಮದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗುರುಪ್ರಸಾದ್, ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿ ಮಾತನಾಡಿದರು. ಸಮಸಮಾಜ ನಿರ್ಮಾಣದ ಪರಿಕಲ್ಪನೆಯುಳ್ಳ ಬಸವಣ್ಣವರು ಕ್ರಾಂತಿಕಾರಿ ಬದಲಾವಣೆ ಬಯಸಿದರು ಅಂತ ಅವರು ಹೇಳಿದರು.
ಹೃದಯದಲ್ಲಿ ಮಾನವೀಯತೆ ಇದ್ರೆ, ಮಾನವೀಯ ಮೌಲ್ಯಗಳಿದ್ರೆ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ಧರ್ಮದ ಮೂಲ ಯಾವುದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು ಅವತ್ತನ್ನೇ ಹೇಳಿದ್ರು. ಅದನ್ನ ನಾವು ಇನ್ನೂ ಅದು ಬರೀ ಹೇಳೋದೇ ಆಗದೆ ಇದು ಪಾಲನೆ ಮಾಡೋಕ್ಕೆ ಆಗ್ತಾನೆ ಇಲ್ಲ. ಜಗತ್ತಿನ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆ ಭಾರತ ದೇಶದ ಜಗತ್ತಿನ ಸುಮಾರು ಏಳ್ನೂರು ಎಂಟುನೂರು ಕೋಟಿ ಜನಸಂಖ್ಯೆ ಇದ್ರೂ ಇವತ್ತಿಗೂ ಸಹ ಸಾವಿರಾರು ವರ್ಷಗಳ ಕಳೆದ್ರು ಅರಿವನ್ನು ಮೂಡಿಸೋದೇ ಆಗ್ತಾ ಬರ್ತಾ ಇದೆ, ಭಾಷಣ ಮಾಡೋದೇ ಆಗ್ತಾ ಇದೆ. ಆದರೆ ಒಬ್ರು ಕಂಡ್ರೆ ಒಬ್ರಲ್ಲಿ ದ್ವೇಷ, ಅಸೂಯೆ ಅಂತಕ್ಕಂಥದ್ದು, ತಾರತಮ್ಯ ಅಂತಕ್ಕಂಥದ್ದು ಇವತ್ತಿಗೂ ಸಹ ಸಾಕಷ್ಟು ತಾಂಡವಾಡ್ತಾ ಇದೆ. ಹಂಗಾಗಿ ಬಂಧುಗಳೇ, ನಮ್ಮ ನಮ್ಮ ಭಾಗಗಳಲ್ಲಿ ಬಸವಣ್ಣವರು ಹಾಕೊಟ್ಟಂಥ ಮಾರ್ಗದರ್ಶನವನ್ನ, ಬಸವಣ್ಣವರು ಹೇಳೋದಂಥದ್ದು ನಮ್ಮ ಮನೆಗಳಲ್ಲಿ, ಮನೆಗಳಲ್ಲಿ, ಆಚರಣೆಗಳಲ್ಲಿ ಇದ್ದಾಗ ಮಾತ್ರ ಒಂದು ಸದೃಢ ಭವ್ಯ ಭಾರತ ಸಮಾಜವನ್ನು ಕಾಣೋಕೆ ಸಾಧ್ಯವಾಗ್ತದೆ. ಹಂಗಾಗಿ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವವರಿಗೆ ಕಾಯಕರತ್ನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮೈಸೂರಿನ ಚಾವುಂಡ ಚೊಂದಮ್ಮ ಪುಣ್ಣಚ್ಚ ಅವರು ಆಶ್ರಮಕ್ಕೆ ತಟ್ಟಲೋಟಗಳನ್ನು ಅರ್ಪಿಸಿದರು. ಕಾರ್ಯಕ್ರಮದಲ್ಲಿ ಪೋತೆರೆ ಮಹಾದೇವು, G V Nagaraju, doctor Anand, Ramesh ಹಾಗೂ ಮಂಜುಳಾ ರಮೇಶ್, ಶ್ಯಾಮಲಾ ಜಯಕುಮಾರ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.